Business ಅಭಿವೃದ್ಧಿಗೆ Saralvaastu ಮಾರ್ಗದರ್ಶನ ಪಡೆದು 10 ವರ್ಷದಲ್ಲಿ ಕಾಣದ ಯಶಸ್ಸು ಕಂಡಿದ್ದಾರೆ.
ನಾವು 1984ನೇ ಇಸ್ವಿಯಿಂದ ಬಿಸ್ನೆಸ್ ಇತ್ತು ನಮ್ಮದು. ಅದು ಇದು ಟೊಬ್ಯಾಕೊ ಬಿಸ್ನೆಸ್ಸೇ ಇತ್ತು. ಅಣ್ಣ ತಮ್ಮ ಕೂಡಿರೋದ್ರಿಂದ ಒಂದೇ ಬಿಸ್ನೆಸ್ ಇತ್ತು. ಡಿವೈಡ್ ಆದಮೇಲೆ ಸ್ವಲ್ಪ ತ್ರಾಸಾಯ್ತು ನಮಗೆ. ನಮ್ಮ ಜೀವನ ನಡೀತಾ ಇತ್ತು ಅದರಲ್ಲಿ. ಆದರೆ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಏನು ಇರಲಿಲ್ಲ. ನಾವು ಬಿಸ್ನೆಸ್ಸಲ್ಲಿ ಹೋದಾಗ ಗಿರಾಕಿಗಳಿಂದ ನಮ್ಗೆ ಕಸ್ಟಮರ್ಗಳಿಂದ ಭಾಳ ಕಿರಿಕಿರಿ ಇರ್ತಿತ್ತು. ಆದರೆ ಈಗ ನಾವು ಒಂದು ವರ್ಷದಿಂದ Saralvaastu ಅಳವಡಿಸಿದ ಮೇಲೆ ಎಲ್ಲ ಕಸ್ಟಮರ್ ಜೊತೆ ನಾವು ಒಳ್ಳೆಯ ರೀತಿಯಿಂದ ಮಾತಾಡ್ತೇವೆ, ಅವರು ನಮ್ಮ ಜೊತೆ ಒಳ್ಳೆಯ ರೀತಿಯಿಂದ ಮಾತಾಡ್ತಾರೆ. ಅದರಿಂದ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತಾ ಇದೆ ನಮ್ಮದು. ಈಗ 10 ವರ್ಷದಿಂದ ನಾವು ಬಿಸ್ನೆಸ್ ಮಾಡೋದ್ರಿಂದ ನಮಗೇನು ಇಂಪ್ರೂವ್ಮೆಂಟ್ ಅಷ್ಟೊಂದು ಸರಿಯಾಗಿ ಕಾಣ್ತಾ ಇರಲಿಲ್ಲ. ಈಗ ಒಂದೂವರೆ ವರ್ಷದಿಂದ ನಾವು Saralvaastu ಅಳವಡಿಸಿದ ಮೇಲೆ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಅದರಿಂದ ನಮಗೆ ಮನಸ್ಸಿಗೆ ಸಮಾಧಾನ ಇದೆ ಮತ್ತು ಆದಾಯ ಸ್ವಲ್ಪ ಉಳಿತಾ ಇದೆ ನಮಗೆ.